ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಳದಂಗಡಿಯಿಂದ ಮುಂದೆ ಕುದುರೆಮುಖ ತಪ್ಪಲು ಈ ಪ್ರದೇಶಕ್ಕೆ ಹೋಗ್ತಾ ಇದ್ದೇವೆ. ಇದು ಕೇಡೇಲು ಅನ್ನುವಂಥ ಪರಿಸರ. ಬೆಳ್ತಂಗಡಿ ತಾಲೂಕಿನಿಂದ ಅಳದಂಗಡಿಗೆ ಸುಮಾರು 9 ಕಿಲೋಮೀಟರ್ ದೂರ. ಅಲ್ಲಿಂದ ಈ ಕೇಡೇಲು ಅನ್ನುವಲ್ಲಿಗೆ 6 ಕಿಲೋಮೀಟರ್, ಒಟ್ಟಿಗೆ 15 ಕಿಲೋಮೀಟರ್ ಕ್ರಮಿಸಬೇಕಾಗ್ತದೆ. ಇದು ಸುಂದರವಾಗಿ ಕಾಣ್ತಾ ಇರುವಂಥ ಪಶ್ಚಿಮ ಘಟ್ಟ. ಈ ಘಟ್ಟದ ಅಡಿ ತಪ್ಪಲೆ ಇರುವುದು ಅಂದರೆ ಕೇಡೇಲು ಅನ್ನುವಂಥ ಜಾಗ ತುಂಬ ಸುಂದರವಾಗಿದೆ. ಅಲ್ಲಿಗೆ ಹೋಗಿ ಬರೋಣ.
ನಮಗೆ ಮುಖ್ಯ ಪೇಟೆ ಎಂದರೆ ಮುಂಚೆ ಅಳದಂಗಡಿಯೇ. ಒಂದು 4 ಅಂಗಡಿ, ಒಂದೆರಡು ಗೂಡಂಗಡಿ. ಆ ಪರಿಸರದಿಂದ ನಮ್ಮ ಬಲಭಾಗಕ್ಕೆ ತಿರುಗಿದರೆ ಸುಮಾರು 5.5-6 ಕಿಲೋಮೀಟ್ರು ಮುಂದೆ ಸರಿತಾ ಹೋದರೆ ಮಧ್ಯದಲ್ಲಿ ಸುಳ್ಕೇರಿ ಮೊಗ್ರು, ಅಲ್ಲಿ ಶಾಲೆ, ನಾವು ಹೋಗಿ ಓದಿರುವಂಥ ಶಾಲೆಯಲ್ಲಿ ಸಿಗ್ತದೆ. ಆಮೇಲೆ ಅಲ್ಲಿಂದ ಒಂದು 3 ಕಿಲೋಮೀಟ್ರು, ಅಂದರೆ ಒಟ್ಟಿಗೆ ಒಂದು 5-6 ಕಿಲೋಮೀಟ್ರು ನಡೆದರೆ ನಮ್ಮ ಮನೆಗೆ ಕೇಡೇಲು ಪರಿಸರಕ್ಕೆ ತಲುಪಬಹುದಾಗಿದೆ.
ಇಲ್ಲಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿ ಕೇಡೇಲು ಅನ್ನುವಂಥ ಇದೆ.
ನಾವು ಚಿಕ್ಕಂದಿನಲ್ಲಿ ಇರಬೇಕಾದ್ರೆ ಈ ರಸ್ತೆಗಳೆಲ್ಲ ತುಂಬ ಪಾಳು ಬಿದ್ದಿದ್ದು, ಇದರಲ್ಲಿ ಓಡಾಡೋಕ್ಕೆ ಸಾಧ್ಯ ಇರಲಿಲ್ಲ. ಅಂದರೆ ನಡ್ಕೊಂಡು ಹೋಗುವುದೇ ಒಂದು ಸಮಸ್ಯೆ ಆಗಿತ್ತು. ಮಳೆಗಾಲದಂತೂ ಎಲ್ಲೆಂದರಲ್ಲಿ ಚರಂಡಿಗಳು, ನೀರು ಹರಿಯುತ್ತಿತ್ತು. ಇದಕ್ಕೆ ಕೇಳುವವರು ಇರಲಿಲ್ಲ, ಪಂಚಾಯತೆಲ್ಲ ನಿರ್ಧರಿಸುತ್ತಿತ್ತು. ಆ ಸಮಯದ ಕಷ್ಟದ ದಿನಗಳು ನಾವು ತುಂಬ ಕಳೆದಿದ್ದೇವೆ. ಶಾಲೆಗೆ ಬರಬೇಕಾದ್ರೆ ಬೆಳಗ್ಗೆ ಅಂತೂ ಮಳೆ ಬಂದರೆ ಒದ್ದೆಯಾಗಿಯೇ ಶಾಲೆಗೆ ಬರ್ತಾ ಇದ್ದೆವು. ನಮ್ಮ ಮನೆಯಿಂದ 2.5 ಕಿಲೋಮೀಟ್ರ್ ನಡ್ಕೊಂಡೇ ಬರಬೇಕಿತ್ತು. ಸುಳ್ಕೇರಿ ಮುಗ್ರು ಅನ್ನುವಂಥ ಶಾಲೆಗೆ ನಡ್ಕೊಂಡು ಬರ್ತಿದ್ದೆವು. ಎಲ್ಲ ಒದ್ದೆ. ಆದರೆ ಚಿಕ್ಕಂದಿನಲ್ಲಿ ಆ ಹುರುಪಿನಲ್ಲಿ ನಮಗೆ ಒದ್ದೆಯೂ ಗೊತ್ತಾಗ್ತಿರಲಿಲ್ಲ, ಏನು ಗೊತ್ತಾಗಿಲ್ಲ. ಆದರೆ ಮೂಲಭೂತ ಸೌಕರ್ಯಗಳೇ ಕಾಣಲಿಲ್ಲ ನಾವು ಅಂತ ಹೇಳ್ಬೋದು ಚಿಕ್ಕಂದಿನಲ್ಲಿ. ಅಂಥ ಕಷ್ಟಗಳ ದಿನಗಳಲ್ಲಿ ಈ ರಸ್ತೆಯಾಗಿ ನಡ್ಕೊಂಡು ಬರ್ತಾ ಇದ್ದೆವು, ಅದು ನೆನಪು.
ಮಧ್ಯದಲ್ಲಿ ಸ್ವಲ್ಪ ಕಾಡು ಸಿಗ್ತಿತ್ತು. ಎಷ್ಟೋ ಬಾರಿ ನಾವು ಸಂಜೆ ಮುಂದೆಲ್ಲ ನಡ್ಕೊಂಡು ಹೋಗಬೇಕಾದ್ರೆ ಹಂದಿಗಳು, ಕಾಡೆಮ್ಮೆ, ಆಮೇಲೆ ಹಾವುಗಳು ಬೇರೆ ಬೇರೆ. ಆದರೆ ಅವುಗಳು ಏನು ಮಾಡ್ತಿರಲಿಲ್ಲ, ಅವುಗಳ ಪಾಡಿಗೆ ಅವರು ಇರ್ತಿತ್ತು. ನಾವು ಸ್ವಲ್ಪ ಜಾಗ್ರತೆಯಾಗಿ ಬಂದರೆ ಆಗ್ತಿತ್ತು. ಹೆಬ್ಬಾವು, ಕಾಳಿಂಗ ಎಲ್ಲವೂ ಸಿಗ್ತಿತ್ತು, ಬೇರೆ ಬೇರೆ ಹಾವುಗಳು. ಹೀಗೆ ಒಳ್ಳೆ ಸವಿತಾ ಬರುವಂಥ ಹಕ್ಕಿಗಳ ಕೂಗು, ಇದನ್ನು ತುಂಬ ಇಂಪಾಗಿ ಹಾಡ್ತಾ ಇರ್ತಿತ್ತು ಹಕ್ಕಿಗಳು. ಇದನ್ನೆಲ್ಲ ಸವಿತಾ ಸವಿತಾ ನಾವು ಬರ್ತಿದ್ದೆವು. ನಮಗೆ 5-6 ಕಿಲೋಮೀಟ್ರ್ ಕ್ರಮಿಸಿದ್ದೇ ಗೊತ್ತಾಗ್ತಿರಲಿಲ್ಲ. ಅಂದಿನ ದಿನಗಳು ಅಷ್ಟು ಕಷ್ಟವಾದರೂ ಇಷ್ಟಪಟ್ಟು ಅದನ್ನು ಸವಿತಾ ಇದ್ದೆವು ನಾವು. ಇದೊಂದು ಆ ನೆನಪು, ಇವತ್ತು ಅದು ಇಲ್ಲ.
ನಮ್ಮ ಕೇಡಲಿಗೆ ನೆರೆಕೆರೆ ಎಂದರೆ ಒಂದು ಅಳಂಬ ನೆಲ್ಲಿತಡ್ಕ. ಅಲ್ಲಿ ವಾಸುದೇವ ಸಹಸ್ರಬುದ್ಧೆ, ಗಣಪತಿ ಸಹಸ್ರಬುದ್ಧೆ, ಈ ಕಡೆ ನಾರಾಯಣ ಸಹಸ್ರಬುದ್ಧೆ, ಮೇಲ್ಗಡೆ ಶ್ರೀಧರ ಸಹಸ್ರಬುದ್ಧೆ, ಹಾಗೆಯೇ ಈ ಕಡೆಯಿಂದ ಇಂದಿರಾ ಸಹಸ್ರಬುದ್ಧೆ ಇವರ ಮನೆಗಳು. ಇಲ್ಲಿಗೆ ನಾವು ಆಗಾಗ್ಗೆ ಹೋಗುವುದು, ಅವರಿಂದ ಒಂದಷ್ಟು ಕಾಫಿ ಚಹಾ, ಆಮೇಲೆ ಅಲ್ಲಿ ಹಪ್ಪಳಗಳು ಮಾಡ್ತಿದ್ರು, ಅದನ್ನು ಸವಿದುಕೊಂಡು ತುಂಬ ಖುಷಿಯಾಗಿ ಬರ್ತಿದ್ದೆವು. ಆಗಾಗ ಹೋಗುವುದು. ಆಮೇಲೆ ಒಂದಷ್ಟು ಮಾವಿನ ಹಣ್ಣುಗಳು ಸಿಗ್ತಿದ್ದವು ನಮಗೆ, ಅದೇ ಒಂದು ಖುಷಿ ಆ ದಿನಗಳಲ್ಲಿ. ಆಮೇಲೆ ಈ ಕಡೆ ಬಲಭಾಗಕ್ಕೆ ಹೋದರೆ ಮಾಳಿಗೆ, ಅಲ್ಲಿ ಈಗ ಹರೀಶ್ ಹೆಬ್ಬಾರ್ ಅಂತೇಳಿದ್ದಾರೆ ಅವರ ಮನೆ. ಆಮೇಲೆ ಆ ಕಡೆಯಿಂದ ಕೃಷ್ಣ ಹೆಬ್ಬಾರ್ ಅಂತೇಳಿ ಅಲ್ಲಿಗೆಲ್ಲ ಹೋಗುವುದು. ಅಲ್ಲಿಯೂ ಹಾಗೆ ಉಭಯ ಕುಶಲೋಪರಿ ಮಾತಾಡೋದು, ಖುಷಿಯಾಗಿ ಒಂದಷ್ಟು ತಿರುಗಾಡಿಕೊಂಡು ಬರ್ತಿದ್ದೆವು. ಮತ್ತು ನಾವು ಮನೆಯಲ್ಲಿ ಹಿಂದೆ ಭತ್ತ ಮಾಡ್ತಾಯಿದ್ದೆವು. ಆ ಸಮಯದಲ್ಲಿ ಅಕ್ಕಿ ಮಾಡಬೇಕಾದ್ರೆ ಈ ಹರೀಶ್ ಹೆಬ್ಬಾರ್ ಅನ್ನುವರ ಮನೆಗೆ ಮಾಳಿಗೆಗೆ ಹೊತ್ತುಕೊಂಡು ಹೋಗ್ತಾ ಇದ್ದದ್ದು. ಒಳಗಿಂದ ಒಂದು ದಾರಿ ಇತ್ತು, 1-1.5 ಕಿಲೋಮೀಟರ್ ಸಾಮಾನ್ಯ. ಅದು ತುಂಬ ಕಷ್ಟಕರ ದಾರಿ. ಅದು ಒಂದು ಅದರಲ್ಲಿ ಹೊತ್ತುಕೊಂಡು ಭತ್ತವನ್ನು ತಗೊಂಡು ಹೋಗುವುದು, ಅಲ್ಲಿ ಅಕ್ಕಿ ಮಾಡಿಕೊಂಡು ಮತ್ತೆ ವಾಪಸ್ ಹೀಗೆ ಬರುವುದು. ಅಂದರೆ ಮಧ್ಯಾಹ್ನ ಹೊರಡ್ತಿದ್ದೆವು, ಸಂಜೆಗೆ ಮತ್ತೆ ವಾಪಸ್ ನಮ್ಮ ಮನೆಗೆ ತಲುಪ್ತಿದ್ದೆವು. ಅದೊಂದು ಉತ್ತಮ ಅನುಭವ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಏನಾದರೂ ಫಂಕ್ಷನ್ಗಳಾದಾಗ ನಮ್ಮನ್ನು ಕರೀತಿದ್ರು, ನಾವು ಅಲ್ಲಿಗೆ ಹೋಗ್ತಾ ಇದ್ದೆವು. ಇದೊಂದು ಉತ್ತಮ ಬಾಂಧವ್ಯವಿರುವ ಮನೆಗಳು, ಮಾಳಿಗೆ ಮನೆಗಳು.
ಬೇಸಿಗೆ ಬಂತೆಂದರೆ ಸಾಕು, ಅಳಂಬದ ಮನೆಗಳಿಗೆ ಒಂದಷ್ಟು ಜನ ನೆಂಟರು ಬರ್ತಿದ್ರು. ಅವರು ಬೆಂಗಳೂರು ಅಥವಾ ಬೇರೆ ಬೇರೆ ಊರಿಂದ ಬರ್ತಿದ್ರು. ಆದರೆ ಆ ಸಮಯಕ್ಕೆ ನಮ್ಮ ಕೇಡೇಲಿಗೂ ಪಾದಾರ್ಪಣೆ ಮಾಡ್ತಾಯಿದ್ರು, ತುಂಬ ಖುಷಿಯಿಂದ ಹೋಗ್ತಿದ್ರು. ನಮ್ಮಲ್ಲೂ ಅಷ್ಟೇ ಬಂದರೆ ಅವರಿಗೆ ಮಧ್ಯದಲ್ಲಿ ನದಿ ಇರ್ತಿತ್ತು, ಕಾಡು ಮಧ್ಯದಲ್ಲಿ ಬರಬೇಕಿತ್ತು ನಡ್ಕೊಂಡು 1 ಕಿಲೋಮೀಟ್ರು. ಅದನ್ನು ಸವಿತಾ ಅದರ ಆನಂದವನ್ನು ಸವಿತಾ ಬರ್ತಿದ್ರು. ಅಷ್ಟು ಮಾತ್ರ ಅಲ್ಲ, ನಮ್ಮಲ್ಲಿ ಬಂದರೆ ನಮ್ಮಲ್ಲಿ ಮಾವು ಇರ್ತಿತ್ತು, ಆಮೇಲೆ ಪೇರಳೆಗಳು ಸಿಗ್ತಿತ್ತು, ಒಂದಷ್ಟು ಆ ಕಡೆ ಹಣ್ಣು ಹಂಪಲುಗಳು ಒಂದಷ್ಟು ಸಿಗ್ತಿತ್ತು, ನೇರಳೆ ಸಿಗ್ತಿತ್ತು. ಅದನ್ನು ಸವಿಯುವುದಕ್ಕೋಸ್ಕರ ಎಷ್ಟೋ ಜನ ನಮ್ಮ ಕೇಡೇಲಿಗೆ ಬಂದದ್ದು ಇದೆ. ತುಂಬ ಖುಷಿಪಟ್ಟು ಹೋಗ್ತಾಯಿದ್ರು. ಅವರಿಗೇನು ಅತಿಯಾದ ಆತಿಥ್ಯವೇನು ಅಗತ್ಯವಿರಲಿಲ್ಲ. ಅವರು ಆ ಪರಿಸರವನ್ನು ಸವಿಯುವುದಕ್ಕಾಗಿಯೇ ಬರ್ತಾಯಿದ್ರು. ಅಂತಹ ದಿನಗಳು ಇವತ್ತು ಕಾಣೆಯಾಯಿತು ಅಂತ ಹೇಳ್ಬೋದು. ಈಗ ಪರಿಸರವೂ ಇಲ್ಲ, ನಮ್ಮ ಕೈಯಲ್ಲಿಲ್ಲ, ಏನೂ ಇಲ್ಲ, ಈ ಥರ ಆಗಿ ಹೋಗಿದೆ. ಆ ಆನಂದ ದಿನಗಳೇ ಮಾಯವಾಗಿದ್ದವೆ. ನಮ್ಮ ತಂದೆಯವರು ಹಿಂದೆ ಮಳೆಗಾಲಕ್ಕಿಂತ ಮುಂಚೆನೇ ಏನಿದ್ರೂ ಯಾವ ಸಾಮಾನನ್ನು ಪೇಟೆಯಿಂದ ತಂದು ದಾಸ್ತಾನು ಇಡುತ್ತಿದ್ದರು. ಅಂದರೆ ಮಳೆಗಾಲದಲ್ಲಿ ನಡ್ಕೊಂಡು ಹೋಗೋದೇ ದೊಡ್ಡ ಸಮಸ್ಯೆ ಆಗ್ತಿತ್ತು. ಹಾಗೆ ಸಾಮಾನು ತರೋದು ಎಲ್ಲ ತುಂಬ ಕಷ್ಟ. ಹಾಗೆ ಮಳೆಗಾಲಕ್ಕೆ ಬೇಕಾದ ಎಲ್ಲ ಸಾಮಾನುಗಳನ್ನು ಮುಂಚೆನೇ ನಮ್ಮಲ್ಲಿ ಸ್ಟಾಕ್ ಮಾಡಿಕೊಂಡು. ಇದು ದಿವಂಗತ ಕೃಷ್ಣ ಗಣಪತಿ ಬೆಂಡೆಯವರ 2.40 ಎಕರೆ ಜಾಗ, ಮನೆ ಇತ್ಯಾದಿ ಸ್ಥಳಗಳು ಹಿಂದೆ ಇತ್ತು. ಇದರಲ್ಲಿ ಇದ್ದ ತೋಟ ಇದೀಗ ಇಲ್ಲ. ಈ ತೋಟವನ್ನು ಕಡ್ದಿದ್ದಾರೆ ಆವತ್ತೇ. ಇದು ಕುದುರೆಮುಖ ಅರಣ್ಯ ಪ್ರದೇಶಕ್ಕೆ ಬಿಟ್ಟುಕೊಟ್ಟಿರುವ ಕಾರಣ ಆವತ್ತೇ ತೋಟವನ್ನೆಲ್ಲ ಕಡ್ದಿದ್ದಾರೆ. ಈಗ ಜಾಗ ಮಾತ್ರ ಉಳಿದಿದೆ. ಇದು ಕೇಡೇಲು ಮನೆಯಲ್ಲಿ ದೈವಗಳ ಗುಡಿ. ಇದಾದರೆ ಅನಾಥವಾಗಿದೆ, ಇಲ್ಲಿ ಯಾರು ನೋಡುವವರಿಲ್ಲ. ಹಾಗಾಗಿ ಇದು ಕೃಷ್ಣ ಗಣಪತಿ ಬೆಂಡೆಯವರ ಮನೆಯ ಕುರುಹು. ಇಲ್ಲಿ ಮನೆಯೆಲ್ಲ ಕೆಲವು ಐಟಮ್ಗಳನ್ನು ತಗೊಂಡು ಹೋಗಿದೆ, ಕೆಲವು ಹಾಗೆ ಬಿದ್ದು ಹೋಗಿದೆ. ಇದು ಇದೀಗ ಏನು ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಫುಲ್ಲು ಬಲ್ಲೆ ಬಂದುಬಿಟ್ಟಿದೆ ಈಗ. ಮುಂಚೆ ಇಲ್ಲಿ ಮನೆ ಇತ್ತು, ಸಂಸಾರ ಇತ್ತು.
ಕೃಷ್ಣ ಗಣಪತಿ ಬೆಂಡೆಯವರ ಮಕ್ಕಳು ವೆಂಕಟೇಶ್ ಬೆಂಡೆ, ರವಿಕೃಷ್ಣ ಬೆಂಡೆ, ಹಾಗೆಯೇ ವೈಜಯಂತಿ, ಈ ಮೂವರು ತಾಯಿ ಎಲ್ಲರೂ ವಾಸ ಮಾಡಿಕೊಂಡಿದ್ದರು. ಇದು ಜಮ್ಮು ನೇರಳೆ ಮರ.
ಹೂ ಹೋಗ್ತಾ ಉಂಟು.
ಹಿಂದಿನ ಬಾವಿ ಇದು. ಇದು ಬಾವಿ, ಬಾವಿಯಲ್ಲಿ ನೀರು ಇದೀಗ ಈಗಲೂ ಇದೆ. ಉತ್ತಮ ನೀರಾವರಿ ಸೌಲಭ್ಯ ಇರುವಂಥ ಈ ಜಾಗ. ಮತ್ತೆ ಎಂತ ನೋಡಿ, ಮುಂಚೆ ಈ ಪ್ರದೇಶದಲ್ಲಿ ಫುಲ್ಲು ತೋಟ ಇತ್ತು. ಈ ತೋಟವನ್ನು ಅರಣ್ಯ ಇಲಾಖೆಯವರು ನಮ್ಮಿಂದ ಹಸ್ತಾಂತರ ಆದ ಕೂಡಲೇ ಕಡಿದು ಬಿಸಾಡಿದ್ದಾರೆ. ಇಲ್ಲ ಯಾರ್ಯಾರು ಆಕ್ರಮಣ ಮಾಡಿ ಇಲ್ಲಿ ಯಾರ್ಯಾರ ಪಾಲು ಆಗ್ತದೆ ಅಂತೇಳಿ ಎಲ್ಲವನ್ನು ಕಡಿದಿದ್ದಾರೆ. ಇದೀಗ ಬರೇ ಬಲ್ಲೆ ಬಂದು ಬಿಟ್ಟಿದೆ. ಇದರಲ್ಲಿ ಹಂದಿಗಳು, ಕಾಡು ಕೋಣಗಳು ಇತ್ಯಾದಿ ಬರ್ತಾ ಇರ್ತವೆ ರಾತ್ರಿ. ಇದು ದಿವಿಗುಜ್ಜೆಯ ಮರಗಳು ಒಂದು ಐದಾರಿತ್ತು, ಎಲ್ಲ ಸತ್ತು ಹೋಗಿದೆ. ಯಾಕಂದರೆ ಅದಕ್ಕೆ ಬಿಸಿಲು ತಡೀಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ಹಾಗೆ ಇದು ಜಮ್ಮು ನೇರಳೆಯ ಮರ, ಕೆಂಪು ಜಮ್ಮು ನೇರಳೆ ಮರ, ಒಳ್ಳೆ ಚೆನ್ನಾಗಿ ಆಗ್ತಾ ಇರ್ತದೆ. ಇದು ಆಮೇಲೆ ಅರಣ್ಯ ಪ್ರದೇಶ ಮೇಲ್ಗಡೆ. ಇದೆಲ್ಲ ಮುಂಚೆ ತೋಟ ಇರುವಂಥ ಜಾಗ. ಇದೀಗ ತೋಟ ಹೋದ್ಮೇಲೆ ಫುಲ್ ಬಲ್ಲೆ ಬೀಳ್ತಿದೆ. ಇದರಲ್ಲಿ ಹಲಸಿನ ಮರ, ಮಾವಿನ ಮರ, ಹಾಗೆಯೇ ಹುಳಿ, ಓಟೆ ಹುಳಿಯ ಮರ ಎಲ್ಲವೂ ಇಲ್ಲಿದೆ. ಈ ಸಮಯದಲ್ಲೂ ಇಲ್ಲೂ ನೀರು ಬಾವಿಯಲ್ಲಿ ತುಂಬಿ ತುಳುಕ್ತಾ ಇದೆ. ಒಳ್ಳೆ ನೀರಾವರಿ ಸೌಲಭ್ಯ ಇರುವಂಥ ಸ್ಥಳ ಆಗಿತ್ತು. ಇಲ್ಲಿ ಎದುರುಗಡೆ ಆ ಕಾಡಿನ ಅಂಚಿನಲ್ಲಿ ನಾಗಬನವೂ ಇದೆ. ಇಲ್ಲಿ ಮುಂಚೆ ನಾವೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದೆವು, ಇದೀಗ ಯಾರು ಮಾಡ್ತಾ ಇಲ್ಲ.
ವಾತಾವರಣ ಕುಲುಷಿತವಲ್ಲದ ಶುದ್ಧ ವಾತಾವರಣ, ಶುದ್ಧ ಗಾಳಿ, ನೀರು, ಸಮೃದ್ಧ ನೀರು ನಮ್ಮ ಈ ಕೇಡೇಲ್ನಲ್ಲಿ ಕಂಡು ಬರ್ತಿತ್ತು. ಯಾವಾಗಲೂ ಹಚ್ಚ ಹಸುರಾಗಿ ಇರ್ತಿತ್ತು. ತೋಟಕ್ಕೂ ಅಷ್ಟೇ, ನದಿಯಿಂದ ನೀರು ಉಣಿಸ್ಬೇಕಾದ್ರೆ ಇರ್ತಿತ್ತು, ಇಲ್ಲದ್ರೆ ಉಣಿಸದಿದ್ದರೂ ಜಾಗದಲ್ಲಿಯೂ ಒಂದಷ್ಟು ನೀರು ಇರ್ತಿತ್ತು. ಹಾಗೆ ಅದೇ ಸಾಕಾಗ್ತಿತ್ತು, ದೊಡ್ಡ ಸಮಸ್ಯೆ ಏನಿಲ್ಲ. ಈ ಆಧುನಿಕತ ಈ ಪೇಟೆಯ ಪರಿಸರ ಕಂಡ್ರೆ ನಮ್ಮಲ್ಲಿ ನೀರು ಯಾವ ಬೇಸಿಗೆ ಬಂದರೂ ಅಷ್ಟೇನು ಕಡಿಮೆ ಆಗ್ತಿರಲಿಲ್ಲ. ಅಲ್ಲೇ ಕುಡಿಯುವ ನೀರು ಸಿಗ್ತಿತ್ತು ಮೇಲ್ಗಡೆನೆ. ಈಗಲೂ ಕಾಣಬಹುದು, ಈಗಲೂ ಮೇಲ್ಗಡೆನೆ ಇದೆ. ಇಲ್ಲಿಯ ಸಸ್ಯರಾಶಿ ಹಚ್ಚ ಹಸಿರು ನೋಡಿದರೆ ಈ ಮಳೆ ಬೇಸಿಗೆಗಾಲದಲ್ಲಿಯೂ ಹೇಗೆ ಸುಂದರವಾಗಿದೆ.
ಇಲ್ಲಿಯ ತನಕ ಈ ಕೇಡೇಲು ಪರಿಸರದ ಈ ವಿಡಿಯೋ ಚಿತ್ರೀಕರಣವನ್ನು ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.